ಇರಲಿ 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 ಇರಲಿ, ಏ ಇರಲಿ ಇರಲಿ, ಈಗ ತೆಗಿಯೋಕ್ಕಾಗಲ್ಲ. But Andhra peoples lovely lovely peoples. So finally guys, Karnataka ಬಿಟ್ಟೆ ಬಿಟ್ಟೆ. ಇನ್ನು ಮುಂದೆ ಓ ಓ ಓ ಓ ಓ ಓ ಓ ಓ ಸ್ಲಿಪ್ ಒಂಚೂರು ಆಗಲ್ಲ ಗಾಯ್ಸ್, ಕಚ್ಕೊಂಬಿಡುತ್ತೆ ಗಾಡಿಗೆ. ನಮ್ಗೆ ಯಾಕೆ ಗುರು ಕ್ಲೋಸ್ ಮಾಡ್ಕೊಂಡು ನೀನು? ಇನ್ಯಾರು ನಮ್ಮನ್ನು ಟಚ್ ಮಾಡಲ್ಲ ಬನ್ನಿ ಇವಾಗ, ನಮ್ಮದೇ ಸಾಮ್ರಾಜ್ಯ. RTO check post ಇದೆ, RTO ಆಗೋಗ್ಬಿಡ್ಲಿ. ಲೆಫ್ಟಲ್ಲಿ ಬರುತ್ತೆ RTO. ಹಾಂ, ಇವರು RTOದವರು. ಏ ಈ ಕಡೆದು ಬಂದ್ಬಿಟ್ಟು ಪೆನ್ಗೊಂಡ ಹತ್ತತ್ರ ಬರುತ್ತೆ ಕರೆಕ್ಟು. ಆದಿಗಾನಹಳ್ಳಿ ಪೆನ್ಗೊಂಡ ಹತ್ರ ಬರೋದು RTO check post. ಅಲ್ಲಿವರೆಗೂ ಏನೂ ಇಲ್ಲ. ಇದೆಲ್ಲ ಆ್ಯಕ್ಚುಲಿ ಆಂಧ್ರನೇ. ಏ ಇಲ್ಲ ಗುರು, ಕರ್ನಾಟಕನೇ. 181 ಹಿಡಿದೆ ಟಾಪು. ಗೋಪುರ ಆಫ್ ಆಗಿತ್ತು, ನೋಡ್ಕೊಂಡೇ ಇಲ್ಲ. ಆ ಓವರ್ಟೇಕ್ ಮೇಲೆ ಓವರ್ಟೇಕ್ ನೋಡಿ ಸೊ ಈ ಸ್ಟ್ರೆಚ್ ಸಗದಾಗಿತ್ತು, ಮಿಸ್ ಮಾಡ್ಕೊಂಬಿಟ್ಟೆ. ಬ್ರೇಕಿಂಗ್ ಮಾತ್ರ ನನ್ನ ಮಗಂದು ಕ್ರೇಜಿ ಗುರು, ಎಲ್ಲಿ ಹಿಡಿತೀಯೋ ಅಲ್ಲೇ ನಿಲ್ತದೆ ಗಾಡಿ. ಏ ಉಂಡ್ರ ಅಪ್ಪಯ್ಯ. ಒಂದು 10-15 ನಿಮಿಷ ಬ್ರೇಕ್ ತೊಗೊಂಡೆ, ಒಂದೊಳ್ಳೆ ಜ್ಯೂಸ್ ಹಾಕ್ಕೊಂಡೆ, ಹೊಟ್ಟೆ ಎಲ್ಲ ತಣ್ಣಗಾಯಿತು. ಆ್ಯಕ್ಚುಲಿ ಏನು ತಿಂದಿಲ್ಲ ನಾನು, ಯಾಕೋ ತಿನ್ನಬೇಕು ಅಂತ ಅನಿಸಿಲ್ಲ. ಅಲ್ಲೆಲ್ಲ ನೋಡಿದ್ರೆ ಇಲ್ಲೆಲ್ಲ ಒಂದು ಸ್ವಲ್ಪ ಹೋಟೆಲ್ಲು ಅಷ್ಟೊಂದು ಕ್ಲೀನ್ ಇಲ್ಲ, ಎಗ್ ರೈಸ್ ಅದು ಇದು ಎಲ್ಲ ಮಾಡ್ತಾವ್ರೆ. ನಾವು ಹೋಗ್ತಿರೋ ದೇವಸ್ಥಾನ ಅಲ್ವಾ, ಸುಮ್ಮನೆ ಯಾಕೆ ಅಲ್ಲೆಲ್ಲ ತಿಂದು, ಒಂದ್ಸಲ ಆಲ್ರೆಡಿ ಅನುಭವಿಸಿದ್ದೀನಿ ಆ ಥರ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ. ಸೊ ಅದಕ್ಕೆ ಅಲ್ಲೆಲ್ಲ ಏನು ತಿನ್ನೋಕೆ ಹೋಗಿಲ್ಲ, ಜಸ್ಟ್ ಒಂದು ಜ್ಯೂಸು ಒಂದು ವಾಟರ್ ಬಾಟ್ಲು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಸೀರೀಸ್ ಚೆನ್ನಾಗಿ ಬಂದರೆ ಒಂದೆರಡು ವೀಡಿಯೋ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ.
ವಾವ್, ಮೌಂಟೇನ್ಸ್ ಏನು ಗುರು ಮೌಂಟೇನ್ಸ್ ಇದು. ನಮ್ಮ ದೇಶ ಏನು ಗುರು ಹಿಂಗೈತೆ. ಎಲ್ಲರೂ ಹೇಳ್ತಾರೆ ನಮ್ಮ ಇಂಡಿಯಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ನನ್ನ ಮಕ್ಕಳಿಗೆಲ್ಲ ಕರ್ಕೊಂಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಇಂಡಿಯಾ ಚೆನ್ನಾಗಿಲ್ಲ ಅನ್ನೋರು. ಫೈನಲಿ ಅನಂತಪುರ ರೀಚ್ ಆದೆ. ಕರೆಕ್ಟಾಗಿ 220 ಕಿಲೋಮೀಟ್ರ್ ಬಂದಿದ್ದೀನಿ. ಮನೆ ಬಿಟ್ಟಾಗ 12:30 ಅನಿಸುತ್ತೆ. ಸೊ ಇಲ್ಲಿ 4 ಗಂಟೆ ಆಗೋಯ್ತು. ಕರೆಕ್ಟಾಗಿ 4:15. ಇನ್ನೊಂದು 150 ಕಿಲೋಮೀಟ್ರ್ ಗೈಸ್ ಡೆಸ್ಟಿನಿ ಬಂದ್ಬಿಡುತ್ತೆ. ಅದಕ್ಕೆ ನಾನು ಕ್ಯಾಮ್ರಾ ಆಫ್ ಮಾಡ್ಕೊಂಡು ನಾಯಿಗೆ ವಾಂಚ್ದಂಗೆ ವಾಂಚ್ತಾ ಇದ್ದೀನಿ ಅವಾಗಿಂದ. ಸೊ ಮೈಲೇಜ್ ಎಲ್ಲ ಬಂದು ನಾನು ಬರಬೇಕಾದ್ರೆ ಹೇಳ್ತೀನಿ. ನಾನು ಬರ್ಬೇಕಾದ್ರೆ ಒಂದು ಸ್ಪೆಷಲ್ಲಾಗಿ ಇದಕ್ಕೆ ಅಂತಲೇ ಒಂದು ವ್ಲಾಗ್ ಮಾಡ್ತೀನಿ. ಸೊ ರೋಡು ಫ್ರೀ ಇರುತ್ತಲ್ಲ, ಸ್ವಲ್ಪ ಚಚಾ ಆಡ್ಕೊಂಡು ವ್ಲಾಗ್ ಮಾಡಿದ್ರೆ ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಇವಾಗ ಏನಿದ್ರು ಜಸ್ಟ್ ಟೆಂಪಲ್ಗೆ ಹೋಗ್ತಾ ಇರೋದಷ್ಟೇ ವ್ಲಾಗು. ಅದನ್ನೆಲ್ಲ ನೋಡಬೇಕಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೆಕ್ಸ್ಟ್ ವೀಡಿಯೋ ಬರುತ್ತೆ. ನೆಕ್ಸ್ಟ್ ವೀಡಿಯೋ ಇಲ್ಲಾಂದರೆ ಅದರ ನೆಕ್ಸ್ಟ್ ವೀಡಿಯೋ, ಅದರಲ್ಲಿ ನಾನು ಇನ್ ಡೀಟೇಲಾಗಿ ಹೇಳ್ತೀನಿ. ಸೊ ಇವಾಗ ಇಲ್ಲಿಂದ ಲೆಫ್ಟ್ ತೊಗೊಬೇಕು. ಇವಾಗ ಗುತ್ತಿಗೆ ಇನ್ನೊಂದು 2 ಕಿಲೋಮೀಟ್ರ್ ಏನೋ ಇದೆ ಅಷ್ಟೇ. ಆಹಾ, ನೀರು ಕುಡಿದು ಕುಡಿದು ಸಾಕಾಗೈತೆ, ಹೊಟ್ಟೆಗೆ ಊಟ ಇಲ್ಲಲ್ಲ, ಬೇಜಾನ್ ನೀರು ತೊಗೊತೈತೆ. ಆಮೇಲೆ my bike will fix everything guys. ಇವಾಗ ನನ್ನ ಡೆಸ್ಟಿನಿಗೆ ಇನ್ನೊಂದು 1 ಅವರ್ 10 ನಿಮಿಷ ಏನೋ ತೋರಿಸ್ತಿದೆ ಅಷ್ಟೇ. ಅಲ್ಲಿಗೆ ನಾನು ಬೆಂಗಳೂರು ಬಿಟ್ಟಿದ್ದು 12:45 ಅಂದ್ಕೊಳ್ಳಿ, 1 ಗಂಟೆ ಅಂದ್ಕೊಳ್ಳಿ, 4 ಗಂಟೆ. ಅಲ್ಲಿ ಗೂಗಲ್ ಮ್ಯಾಪ್ಸ್ ಹೇಳಿದ್ದಕ್ಕಿಂತ 2 ಅವರ್ 1.5 ಅವರ್ ಮುಂದೆ ಇರ್ತೀನಿ. ಅದಕ್ಕೆ ಒಂದು 10 ನಿಮಿಷ ನಿಲ್ಸೋಣ ಅಂತ ನಿಲ್ಸಿದ್ದೀನಿ. ಮೈಲೇಜ್ ಎಲ್ಲ ಬಂದ್ಬಿಟ್ಟು 14 ಲೀಟ್ರಿಗೆ 280 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಒಂದು 26ರಿಂದ 28ವರೆಗೂ ಬರ್ತಿದೆ. ಅಂದರೆ ನಾನು ಕ್ರೂಸ್ ಮಾಡ್ತಾ ಇದ್ದೀನಿ 150, 120, 130 ಹಂಗೆ. ಟಾಪ್ ಸ್ಪೀಡ್ ಎರಡೇ ಸಲ ಹಿಡ್ದಿದ್ದು. ಒಂದು ಕಿಯಾ ಮೋಟಾರ್ಸ್ ಹತ್ರ ಇನ್ನೂ ಹಿಂದೆ ಕ್ಯಾಮ್ರಾ ಆಫ್ ಮಾಡಿದ್ದೆ, 181 ಹೋಯ್ತಷ್ಟೇ. ಹೆವಿ ಗಾಳಿ ಬೇರೆ, ನಾನು ತುಂಬ ದಿವಸ ಆಗಿತ್ತಲ್ಲ ಓಡಿಸಿ. ಸೊ ಆ ಒಂದು ಇದಕ್ಕೆ ಬರ್ಬೇಕಂದ್ರೆ it will take some time. ಯಾಕೆಂದರೆ ಸ್ವಲ್ಪ ಆರಾಮಾಗಿ ತೊಗೊಳ್ಳೋಣ, ಏನು ಅರ್ಜೆಂಟ್ ಏನಿಲ್ಲ. ಪಿಸ್ಸೆ ಬರ್ತಾ ಇಲ್ಲ ಗೈಸ್, ಅದೇ ಬರ್ತಾ ಇಲ್ಲ ಮೈನು. ಅವಾಗ ಬೆಂಗಳೂರಿಂದ ಉಯ್ಯೋಣ ಉಯ್ಯೋಣ ಅಂದರೆ ಹೊಟ್ಟೆ ಲೋಡ್ ಆಗ್ಬಿಟ್ಟೈತೆ, ಆಚೆ ಬರ್ತಾ ಇಲ್ಲ. <laughs> ಏನು ಮಾಡಬೇಕು ಗೊತ್ತಾಯ್ತಾ ಇಲ್ಲ. But Andhra peoples lovely lovely peoples. ಆಹಾ, ನೆಮ್ಮದಿ ಅನ್ಸ್ತೈತಿ ಇವಾಗ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್. ಅಲ್ಲಿಂದ ಓಡಿಸ್ಕೊಂಬಂದಿದ್ದು ದೇವರಣೆ ಏನು ಗೊತ್ತಾಗಿಲ್ಲ. ಸೊ ನೀವೆಲ್ಲ ಕ್ವಶನ್ಸ್ ಕೇಳ್ತಾ ಇದ್ರಿ, ಹೆಂಗಿದೆ ಬೈಕು ಓಡ್ಸೋಕ್ಕೆಲ್ಲ ತುಂಬ ಚೆನ್ನಾಗಿದೆಯಾ ಅಂತ. ನೆಕ್ಸ್ಟ್ ಲೆವೆಲ್ ಇದೆ ಗುರು. ನಾನು ಏನು ಅನ್ಕೊಂಡಿದ್ದೋ ಅದಕ್ಕೆ 1 to 1:3 ಇದೆ. ಹೈವೇಲೆಲ್ಲ ಕ್ರೂಸ್ ಮಾಡೋಕ್ಕೆ ನೆಕ್ಸ್ಟ್ ಲೆವೆಲ್ ಇದೆ. ಏನು ಗೊತ್ತೇ ಆಗಲ್ಲ, ಓಡ್ಸೋದೆ ಗಾಡಿ ಓಡ್ಸೋದೇ ಗೊತ್ತಾಗಲ್ಲ. ಸ್ವಲ್ಪ ಮಂಡಿ ಏನೋ ಪೈನ್ ಬರ್ತಿದೆ, ಯಾಕೆಂದ್ರೆ ನಾನು ಸ್ವಲ್ಪ ಹೈಟ್ ಇದೀನಲ್ವಾ, ಸೊ ಅದಕ್ಕೆ ಸ್ವಲ್ಪ ಹೈಟ್ ಇದ್ದೀನಿ ಅಲ್ವಾ, ಸೊ ಅದಕ್ಕೆ ಒಂಚೂರು ಮಂಡಿ ಪೇಯ್ನ್ ಆಗ್ತಾ ಇತ್ತು. ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ತಿಕಾ ನೋವು ಮಕ ನೋವು ಏನೂ ಇಲ್ಲ ಗೈಸ್, ನಿಜವಾಗ್ಲೂ ಸಖತ್ತಾಗಿದೆ. ಮೈಲೇಜು ಪಿಕಪ್ಪು, ಟೂರಿಂಗ್ ಮಾಡೋಕೆ ಒಳ್ಳೆ ಗಾಡಿ. ಈ ಥರ ಸ್ಟ್ರೆಚ್ಗಳು ಸಿಕ್ಬಿಟ್ರೆ ನನ್ನ ಮಗನ ಬೆಳಗ್ಗೆ 3 ಗಂಟೆ ಕುತ್ಕೊಂಡ್ಬಿಟ್ರೆ ಸಂಜೆ ಒಂದು 5 ಗಂಟೆಗೆ ಇಳಿದ್ರು ಒಂದು 1200 1300 ಕಿಲೋಮೀಟ್ರ್ ಆರಾಮಾಗಿ ಹೊಡಿಬೋದು. ಬಟ್ ಏನಂದರೆ ಆ ಥರ ಹೊಡಿಬೇಕಂದ್ರೆ ಪೆಟ್ರೋಲ್ ಹೆವಿ ಬೇಕು ಹಂಗೆ.
ಓಕೆನಾ?
ಸೊ ಸ್ನೇಹಿತರೆ, ಇವಾಗ ಹೈವೇಯಿಂದ ಲೆಫ್ಟಿಗೆ ಎಲ್ಲಿ ತೊಗೊಂಡಿದ್ದೀನಿ. ಸೊ ಒಳಗಡೆ ಹೋಗ್ತಾ ಇದ್ದೀನಿ. ಇದು ಬಳ್ಳಾರಿ ರೋಡು. ಸೊ ಇದು ಗುಂಟ್ಕಲ್ಲು ಆ ರೂಟ್ ಬರುತ್ತೆ. ಕ್ರೇಜಿ ಆಗೈತೆ ಮಾತ್ರ ಲ್ಯಾಂಡ್ಸ್ಕೇಪ್ ಆ ಕಡೆ ಈ ಕಡೆ. ಎಲ್ಲಿ ನೋಡಿದ್ರು ಒಂದೇ ಥರ ಕಾಣುತ್ತೆ. ಎಲ್ಲೋ ಬೆಟ್ಟ ಗುಡ್ಡ ಈ ಕಡೆ ಬಿಟ್ಟರೆ ರೈಟ್ ಹ್ಯಾಂಡ್ ಸೈಡು ಈ ಕಡೆ ಏನಂದ್ರೆ ಏನೂ ಇಲ್ಲ. ಎಷ್ಟು ದೂರ ಕಣ್ಣಾಡಿಸ್ತೀರೋ ಅಲ್ಲಿವರೆಗೂ ನಿಮಗೆ ಲ್ಯಾಂಡ್ ಕಾಣಿಸುತ್ತೆ. ಈ ಕಡೆ ಹಂಗೇನ ಬಯಲ್ಸೀಮೆ ಅಲ್ಲ, ರಾಯಲಸೀಮಾ ಹಂಗೇನೆ. ಸೋಫಾ ಸೋ ಗುಡ್. 22ರಿಂದ 25ವರೆಗೂ ಬರ್ತಿದೆ ಮೈಲೇಜು. ಏನು ಗುರು ಇಲ್ಲಿ ಆಂಧ್ರದಲ್ಲೂ ಕನ್ನಡ ಭಾಷೆ, ವೆರಿ ಗುಡ್ ಮಚಾ. ಸೊ ಈ ರೋಡಲ್ಲಿ ತುಂಬ ಜನ ಕರ್ನಾಟಕದಿಂದ ನಮ್ಮ ಅಂದರೆ ಇದೆಲ್ಲ ಬಂದ್ಬಿಟ್ಟು ರಾಯಚೂರು, ಬಳ್ಳಾರಿ ಈ ಕಡೆ ಓಡಾಡೋರು ಜಾಸ್ತಿ ಅಲ್ವಾ ಕರ್ನಾಟಕದವರು. ಸೊ ಅದಕ್ಕೆ ಮೋಸ್ಟ್ಲಿ ಅವರು ಕನ್ನಡದಲ್ಲೇ ಹಾಕವ್ರೆ, ಬರಲಿ ನಮ್ಗೆ ಸ್ವಲ್ಪ ಬಿಸ್ನೆಸ್ ಜಾಸ್ತಿ ಆಗಲಿ ಅಂತ. ನಮ್ಮ ಕರ್ನಾಟಕದಲ್ಲೇ ಕನ್ನಡ ಹಾಕಲ್ಲ ಗುರು, ಆ ಥರ ಜನ ಇರೋದು. ಬಟ್ ಇಲ್ಲಿ ನೋಡ್ರಿ, ಬಿಸ್ನೆಸ್ ಮಾಡೋಕ್ಕೋಸ್ಕರನಾದರೂ ದೊಡ್ಡದಾಗಿ ಬೋರ್ಡೇ ಮಾಡ್ಸಾಕು, ಒಂದು 3D board. Time ಈಗ ಕರೆಕ್ಟಾಗಿ 5 ಗಂಟೆ, ಇನ್ನೊಂದು ಹಾಫ್ ಆನ್ ಅವರ್ ಹೊಡೆದ್ಬಿಟ್ಟು ಎಲ್ಲ ಆದರೂ ಒಂದು ಟೀ ಹಾಕೋಣ. ಮಸ್ತಾಗಿ ಒಂದು ಟೀ ಕುಡಿದ್ಬಿಟ್ಟು ಫ್ರೆಶ್ಶಾಗಿ ಅಲ್ಲಿಂದ ಜರ್ನಿ ಕಂಟಿನ್ಯೂ ಮಾಡೋಣ ಬನ್ನಿ. ಅಂಕಲ್ ಅಂಕಲ್ ಅಂಕಲ್, మంత్రాలయకి పోవాలా? యాపక్ పోవాలా? మంత్రాలయం పోవాలా? స్ట్రైట్ లెఫ్టా? ఇది ఏ రూట్? గుంటకల్ మీద పోతుందా ఇది?
గుంతకల్ అంటే ఇట్లా పోవాలా, మంత్రాలయం అంటే స్ట్రైట్ పోయి గణగిరి అట్లా పోతాయి అనమాట.
ರೋಡ್ బాగుందా?
అంటే ఇట్లే.
ಬಟ್ ಇವರು ಹೊಸ ರೂಟ್ ತೋರಿಸಿದ್ರು. ಸೊ ಅದು ಒಂದು ಸ್ವಲ್ಪ ಚಿಕ್ಕದು ರೂಟು, ನೋಡೋಣ. ಇದು ಹೊಸ ರೂಟ್ ಅಲ್ವಾ, ಟ್ರೈ ಮಾಡೋಣ. ಬರಬೇಕಾದ್ರೆ ಬೇಕಾದರೆ ಅದೊಂದು ಸ್ವಲ್ಪ ಸುತ್ತಾಗುತ್ತೆ, ಒಳಗಡೆ ಎಲ್ಲ ಸುತ್ತಾಕೊಂಬರ್ಬೇಕು. ಸೊ ಇದು ಹೊಸ ರೋಡ್. Let me see ಎಟ್ಲೊಂದಿ ಸಾಕು. ನೋಡ್ರಿ, ಸೋಲೋ ರೈಡ್ ಬಂದರೆ ಇದೊಂದು ಅಡ್ವಾಂಟೇಜು, ಇಷ್ಟ ಬಂದಂಗೆ ಓಡಿಸ್ಬೋದು ಗುರು. ಏನಮ್ಮ ಕೊಟ್ಟು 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 ಅಂತ.
ಓಕೆ ಬನ್ನಿರಿ. ಈ ರೋಡು ಈ ಒಂದು ಲೋಕಲ್ ಏನಿದೆ ಇದು ಬಿಟ್ಬಿಡೋಣ. ಇಲ್ಲಿ ರಾಯಲ್ ಎನ್ಫೀಲ್ಡ್ ಅವನೋಯ್ತಾವನಿರ್ರಿ, ಸ್ವಲ್ಪ ರೇಗ್ಸೋಣ. ನನ್ನ ಗಾಡಿದು ಸೆಕ್ಸಿ ಲುಕ್ಕಿಂಗ್ ನೋಡ್ಬಿಟ್ಟು ಪಾಪ ಕಳ್ಳೋಬೇಕು ಅವನು. ರಾಯಲ್ ಎನ್ಫೀಲ್ಡಲ್ಲಿ ಇಟ್ಲಾಂಟಿಕ್ ಬಂಡಿನೇ ಇಡ್ಸಲ್ಲದ್ರ ಅಪಾಯ ಅಂತ ಹಿಂದಗಡೆ ಇರೋನ್ಗೆ ಹೇಳ್ತಾ ಇರ್ತಾನೆ. ಓ ಪಾಪ Royal Enfield boys, I can feel your feelings darlings. ಆಂಧ್ರದಲ್ಲಿ ಬೇಜಾನ್ ಬಜೆಟ್ ಜಾಸ್ತಿ ಐತೆ ಗುರು, ಎಲ್ಲ ಫ್ರೀಗಳು ಕೊಟ್ಟು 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 ಪಾಪ ಆಂಧ್ರದಲ್ಲೂ ಗೌರ್ಮೆಂಟು ಒಂಥರ ಕರಪ್ಟ್ ಆಗ್ಬಿಟ್ಟೈತೆ. ಯಾಕಂದರೆ ಇಲ್ಲಿರೋ ಒಂದು ಪಾರ್ಟಿ ಇಲ್ಲಿಗೆ ಸಂಬಂಧಪಡುತ್ತೆ. ಸೊ ಅದಕ್ಕೆ BJPನ ಕಾಂಗ್ರೆಸ್ ಬಂದರೆ ಒಂಚೂರು ಫಂಡ್ ರಿಲೀಸ್ ಮಾಡ್ತಾರೆ, ಏನೇನು ಬೇಕೋ ಎಲ್ಲ ಮಾಡಿಸ್ಕೊಬೋದು. ಬಟ್ ಇವಾಗ ಬಿಡಿ, BJP ಜೊತೆ ಚಂದ್ರಬಾಬು ನಾಯ್ಡು ಬಂದವನೇ, ರಾಜ್ಕುಮಾರು ಮಾಡ್ತಾರೆ ಏನೋ ಸ್ಕ್ಯಾಮ್ಗಳು ಅವು ಇವು ಮಾಡಿ ಚೆನ್ನಾಗಿ ದುಡ್ಡು ಮಾಡ್ಕೊತಾರೆ. ಸೊ ನಮ್ಗೆ ಯಾಕೆ ಬನ್ನಿ ದೊಡ್ಡವ್ರ ವಿಚಾರ. ಈಗ ಹೋಗಿ ಮಸ್ತಾಗಿ ಒಂದು ಟೀ ಹೊಡೆದ್ಬಿಟ್ಟು ಹೊಡಿಗುರು ಬೇಗ ETO ಸಿಕ್ಕೊಂಡು ಓಡ್ಸೋಕೆ ಅಳ್ತೀಯ. ಬಂದರೆ ಒಂದು ಟೀ ಕುಡಿಯೋಣ ಎಲ್ಲಾದರೂ ಮುಂದಗಡೆ ಎಲ್ಲ ಮಸ್ತಾಗಿರೋ ಒಂದು ಹೋಟ್ಲು ಸಿಕ್ಕಿದ್ರೆ ಮಸ್ತಾಗಿ ಒಂದು ಟೀ ಕುಡಿದ್ಬಿಟ್ಟು ಮಸ್ತಾಗಿ ಮಂತ್ರಾಲಯಕ್ಕೆ ಹೋಗಿ ಸೇರ್ಕೊಳ್ಳೋಣ. ಇನ್ನು ಅಲ್ಲೋಗಿ ರೂಮ್ ಬೇರೆ ಹುಡುಕ್ಬೇಕು ಮಸ್ತಾಗಿ. ನಾನು ಯಾಕೆ ಲೆಫ್ಟಿಗೆ ಬರ್ತಾಯಿದ್ದೀನಿ? ಬಾರ ರೈಟಿಗೆ ಹೊಡಿಯಾ ಓವರ್ಟೇಕು. ಏನು ಅಭಿಷೇಕ್ ನೀನು ಲಿಫ್ಟ್ ಗಿಫ್ಟ್ ಎಲ್ಲ ಕೇಳಬೇಡ್ರಿ. ಹಿಂದೆಗಡೆ ಬ್ಯಾಗೆಲ್ಲ ಐತೆ, ಬ್ಯಾಗೆಲ್ಲ ಬಿಚ್ಚಿ ಹುಡುಗಿರು ಲಿಫ್ಟ್ ಕೊಡೋ ಸೀನೇ ಇಲ್ಲ. ಮನೆಗೆ ಹೋದ್ರೆ ಹೆಂಡ್ತಿ ಪೊರ್ಕೆ ತಗೊಂಡೇ ಹೊಡಿತಾಳೆ. ಅಯ್ಯೋ ಸರಿ ಗಮ್ಮ ಬದನೆ ಸ ಅಯ್ಯಮ್ಮ ಅಯ್ಯೋ ಥೋ, ABS ಬೇಗ ಕಿಕ್ಕಿನ ಆಯ್ತದಪ್ಪ. ಒಳ್ಳೆ ಚೆನ್ನಾಗಿ ಅಡ್ಡ ಹಾಕವ್ರೆ. ಗಣೇಶ ಕಲೆಕ್ಷನ್ನ ನಾವಂತೂ ಕೊಡಲ್ಲ. ರೋಡಿಗಿಳಿ ರಾಧಿಕಾ ತಿಂದಿ ಮನೆ ಚಂದ್ರಿಕಾ. ಓ ಬಿಟ್ಬಿಟ್ರು ಶಿಷ್ಯ. ಕತ್ತೆಗಳು ಸಾರ್ ಕತೆಗಳು, ಕುರಿಗಳು ಸಾರ್ ಕುರಿಗಳು. ಯಾರಿಗೋ ಅಂಕಲ್ ಸ್ಮೈಲ್ ಕೊಡ್ತಾಳ ಎಮ್ನೋ. ಗಾಡಿ ನೋಡ್ಬಿಟ್ಟೆ ಬಿಟ್ಬಿಟ್ಟ ನೋಡ್ರಿ. ಇಂಥ ಗಾಡಿ ಪ್ರೀಮಿಯಂ ಗಾಡಿಗಳು ತೊಗೊಂಡ್ರೆ ಇದೊಂದು ಅಡ್ವಾಂಟೇಜು. ಸ್ವಲ್ಪ ಭಯ ಬೀಳ್ತಾರೆ ಜನ, ಸಾರಿ ಹುಡುಗರು. ಬ್ರೋ ಮಂತ್ರಾಲಯ ಒಂದೇ ರೋಡಾ? ಮಂತ್ರಾಲಯಕ್ಕೆ ಒಗೆ ರೋಡಾ? మంత్రాలయం పోవాలా? ఒకే రోడా? ఒకే రోడ్. యాడ లెఫ్ట్ రైట్ ఏం లే.
ఆదోని.
ఆదోని, ఆదోని నుంచి రైట్ పోవాలనా? ఆదోని నుంచి రైట్ పోవాలనా?
ఆదోని పోతే రైట్.
రైటా? Okay bro, thank you.
Pattikonda మధ్యలో పత్తికొండ ఆదోని.
సరే సరే సరే,
పత్తికొండ పోతే లెఫ్ట్, లెఫ్ట్ రైట్ ఆదోని, తర్వాత right.
సరే సరే, okay bro, thank you. Okay bro.
ಇವರು ನಾನು ಯಾವುದು ರೂಟಲ್ಲಿ ಹೋಗಿದ್ನೋ ಸೊ ಅದೇ ರೂಟೇ ಹೇಳ್ತಾವ್ರು ಇವರು. ಹಂಗಿದ್ರೆ ಅದೇ ರೂಟೇ ಪಕ್ಕ. ಸೊ ಮುಂದೆಗಡೆ ಒಂದು ಸರ್ಕಲ್ ಬರುತ್ತೆ. ಸೊ ಆ ಸರ್ಕಲಲ್ಲಿ ನಿಲ್ಲಿಸ್ಬಿಟ್ಟು ಮಸ್ತಾಗಿ ಒಂದು ಟೀ ಹೊಡಿಯೋಣ ಬನ್ನಿ. ಅಲ್ಲಿಂದ ಲೆಫ್ಟು ಹಂಪ್ಲಿ ಏಮ್ರಾ ಸ್ವಾಮಿ ಇಟ್ಲೇಸಿಂಡರು. ಮಸ್ತಾಗಿ ಒಂದು ತೆಲುಗು ಚಾನಲ್ ಓಪನ್ ಮಾಡ್ಬಿಡೋಣ ಅಂತಿದ್ದೀನಿ. ಈ ಕಡೆ ಎಲ್ಲ ಓಡಾಡ್ಕೊಂಡು ಏ ರಾ ರಾ ಪೋರ್ರಾ ಅಂದ್ಕೊಂಡು ವ್ಲಾಗ್ ಮಾಡ್ಬೋದು. ಚೆನ್ನಾಗಿರುತ್ತೆ ಒಂಥರ ತೆಲುಗಲ್ಲಿ ಮಾಡೋಕ್ಕೆ. ಸೊ ಆ್ಯಕ್ಸೆಂಟು ತುಂಬ ಚೆನ್ನಾಗಿದೆ ತೆಲುಗುದು. ಕಾಮಿಡಿ ಕಾಮಿಡಿ ಟಾಕ್ಸು ಎಲ್ಲ ಸಖತ್ತಾಗಿ ಮಾತಾಡ್ಬೋದು. ಅಯ್ಯಪ್ಪ ಸುಸ್ತಾಗೋಯ್ತು ಗುರು, ಇವಾಗ ಬಿಸಿ ಹೊಡಿಬೇಕು ಅನಿಸ್ತೈತೆ. ಹೆಂಗೈತೆ ನೋಡ್ರಿ ನ್ಯಾರೋ ರೋಡು, ಚೆನ್ನಾಗಿದೆ ಒಂಥರ ವಾತಾವರಣ ಇಲ್ಲಿ. ನಾನು ಹೆವಿ ಬಿಸಿಲಿರ್ತದೆ ಅಂದ್ಕೊಂಡೆ, ಇಲ್ಲಿ ತಣ್ಣಗೈತೆ ಆ್ಯಕ್ಚುಲಿ. ಆ ಲೈವಲ್ಲೆಲ್ಲ ಸಖತ್ ಬಿಸಿ ಹೊಡಿತಾ ಇತ್ತು, ಯಾಕಂದರೆ ಇಲ್ಲಿ ಗಿಡ ಮರ ಎಲ್ಲ ಒಂಚೂರು ಹತ್ರ ಐತಲ್ಲ, ಸೊ ಅದಕ್ಕೆ. ಇನ್ನೂ ಒಂಚೂರು ಲೈಟ್ ಗ್ರೀನ್ ಬರುತ್ತೆ. ಸೊ ಅದು ಕಡಲೆಕಾಯಿ ತೋರಿಸ್ತೀನಿ ರೀ, ಇಲ್ಲೆಲ್ಲಾನು ಹಾಕಿರ್ತಾರೆ. ಇದು ಅಲ್ಲ, ಇದು ತೊಗರಿ ಗಿಡ. ಇದು ಏನೋ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲೋ, ಎಲ್ಲ ಗೊತ್ತೇನೋ ನಿನಗೆ ಅಂದರೆ, ನಾವೆಲ್ಲ ರೈತರ ಫ್ಯಾಮಿಲಿಯಿಂದನೇ ಬಂದಿರೋದಪ್ಪ, ಅದಕ್ಕೆ ನಮಗೆಲ್ಲ ಗೊತ್ತು. ಏನು ಬೇಕನ್ನ ಮಾಡ್ತೀವಿ ನಾವು, ಏನು ಕೆಲಸ ಕೊಟ್ಟರು ಮಾಡ್ತೀವಿ ಗುರು ರೈತರು. ನೋಡ್ರಿ ಇವಾಗ ಇಲ್ಲಿ ಕಾಣಿಸ್ತೈತಲ್ಲ, ಇಲ್ಲಿ ನೋಡ್ರಿ ಇದು ಕಡಲೆಕಾಯಿ ಇದು. ಆದರೆ ಚಿಕ್ಕದು ಗಿಡ ಬರೋದು, ಶೇಂಗಾ ಅಂತಾರೆ. ಸೊ ಚಿಕ್ಕದಾಗಿ ಬರುತ್ತೆ ಗಿಡ, ಪುಟಾಣಿದು. ಈ ಕಡೆ ಆಲೂಗಡ್ಡೆನ ಟೊಮೊಟೊನ ಹಾಕೋರೆ. ನೋಡ್ರಿ ಹೆಂಗೆ ಕಾಣಿಸ್ತೈತೆ. ವಾ ವಾ ವಾ, ಡ್ರೋನ್ ಇದ್ದಿದ್ರೆ ಮಸ್ತಾಗಿರೋದು. ಡ್ರೋನ್ ಒಂದಿಗೆ ಇವಾಗ ಬಂಡವಾಳ ಹಾಕ್ಬೇಕಾ? ಟ್ರಾವೆಲಿಂಗ್ ಮಾಡಬೇಕಾದ್ರೆ ಹಾಕೋಣ ಬಂಡವಾಳ, ಇವಾಗ ಏನು ಸದ್ಯಕ್ಕೆ ಏನು ಬೇಡ. ಆಹಾ, ಮುಂಜಾನೆ ಮಂಜಲ್ಲಿ ಲಲ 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 ಲಲ, ಓಯ್ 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 ಓಯ್, ಅಷ್ಟೈಟಿಗೆ ಎತ್ತಾಕ್ಬಿಡ್ತು, ನೋಡೇ ಇಲ್ಲ ಗುರು. ಓ ಗಾಡ್, ಇನ್ನೂ ಜಂಕ್ಷನ್ ಬರ್ಬೇಕೆ? ಜಂಕ್ಷನ್ ಬಂದಿಲ್ಲ ಅಂದ್ರೆ ಕಷ್ಟ. ಹೋ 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 ಹೋ, ಇರ್ಲಿ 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 ಇರ್ಲಿ, ಏ ಇರ್ಲಿ ಇರ್ಲಿ, ಈಗ ತೆಗಿಯೋಕ್ಕಾಗಲ್ಲ, ಇರ್ಲಿ ಇರ್ಲಿ. ಸಾರ್ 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 ಅಂದೆ. ಸೈಕು ಮಾತ್ರ ಇವತ್ತು. ಪಾಪ ಗುರು, ಯಾವ್ದೋ ಒಳ್ಳೆ ಬೆಟಾಲಿಯನ್ನೇ ಇದೆ ಇಲ್ಲಿ. ತಗ್ಲಾಕೊಂಡಿದ್ರೆ 200-300 ಕಿತ್ತಿರೋರು.
ಈಗ ನಿಲ್ಸೋಕ್ಕೂ ಆಗಲ್ಲ, ಟೈಮ್ ಬೇರೆ ಆಗ್ಬಿಡೈತೆ. ಇನ್ನು ರೂಮ್ ಬೇರೆ ಹುಡುಕ್ಬೇಕಲ್ಲಿ, ರೂಮ್ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ಸೀಸನ್ ಬೇರೆ. 7:30 ಅಷ್ಟೊತ್ತಿಗೆ ಅಲ್ಲಿ ಹೋಗ್ಬಿಟ್ರೆ ನೀಟಾಗಿ ಮಲ್ಕೊಂಬಿಟ್ರೆ ಬೆಳಗ್ಗೆ 5 ಗಂಟೆಗೆ ಸ್ನಾನ ಮಾಡ್ಬಿಟ್ಟು ನೋಡ್ಬಿಟ್ಟು ಶಿಸ್ತಾಗಿ ದರ್ಶನ ಮಾಡ್ಕೊಂಡು 7 ಗಂಟೆಗೆ ಇಲ್ಲಿ ಬಿಟ್ಬಿಟ್ರೆ ಬಿಸಿಲಾಗೋಷ್ಟೊತ್ತು ಮನೆಗೆ ಸೇರ್ಕೊಂಡ್ಬಿಡ್ಬೋದು. ಗಾಡಿಯಲ್ಲಿದೆ. ಸೊ ಟೀ ಇಲ್ಲಿದೆ, ಈಗ ಟೀ ಕುಡಿತಾ ಇದ್ದೀನಿ. ವಾಯ್ಸ್ ಎಲ್ಲ ಒಳಗಡೆ ಹೊಟ್ಟೋಗಿದೆ, ನೀರು ಪ್ರಭಾವ. ಸೊ ನೀರು ವೇರಿಯೇಷನ್ ಇದೆ, ಸೂಪರ್ ಆಗೈತೆ. Oh guys, come on, let's go. Tea ಬಂದಮೇಲೆ, ಟೀ ಕುಡಿದ್ಮೇಲೆ ಒಂಥರ ಏನೋ ಎಣ್ಣೆ ಹೊಡಿತೀವೋ ಇಲ್ಲೋ ಗೊತ್ತಿಲ್ಲ, ಟೀ ಕುಡಿದ್ಮೇಲೆ ಮಾತ್ರ ದಮ್ ಹೆಂಗೆ ಬರ್ತದೆ ಗೊತ್ತಾ ಒಳಗಡೆಯಿಂದ. ನಾನು ದಮ್ಗಿ ಮೇಲೆ ಹೊಡೆಯಲ್ಲ ಗುರು, ಆಮೇಲೆ ತಪ್ಪು ತಿಳ್ಕೊಂಬಿಡ್ಬೇಡ್ರಿ. ನಾನು ಹಾಕಿರೋ ಜೀನ್ಸ್ ಪ್ಯಾಂಟು ಸರಿ ಇಲ್ವೋ ಇಲ್ಲ ಸೀಟ್ ಕವರ್ ಸರಿ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಉರಿತೈತೆ, ತಿಕ್ಕ ನೋತಾ ಇಲ್ಲ, ಉರಿತೈತೆ. ಸ್ವೆಟ್ ಆಗಿರುತ್ತಲ್ಲ, ಸೊ ಅದು ಒಂಥರ ಇಚ್ಚಿಂಗ್ ಥರ ಆಗುತ್ತೆ. ಕರೆಕ್ಟಾಗಿ ಹೊಡೆದಿದ್ರೆ ಇಷ್ಟೊತ್ತಿಗೆ ಹೋಗಿ ಸೇರ್ಕೊಂಬಿಡ್ಬೋದಾಗಿತ್ತು. ಯಾವಾಗೋ ಒಂದ್ಸಲಿ ಬರೋದು, ಇವೆಲ್ಲ ಎಂಜಾಯ್ ಮಾಡಿಲ್ಲ ಅಂದರೆ ವೇಸ್ಟ್ ಅಲ್ವಾ. ಇಲ್ಲೆಲ್ಲ ಹೆಂಗೆ ನೋಡ್ತಾವ್ರೆ ಗೊತ್ತಾ ನನ್ನ, మేమ్ హెల్మెటే వేసేలేదురా నువ్వు ఎవర్రా జాకెట్ ಅಂತ వేసుకొని వచ్చేసిండవు ಅಂದರೆ ನೀವೇನ್ರೋ ಅಪಾಯ, ನಾವು ಹೆಲ್ಮೆಟೇ ಹಾಕಲ್ಲ ಇಲ್ಲಿ, ಹೆಲ್ಮೆಟ್ ಕಾನ್ಸೆಪ್ಟೇ ಇಲ್ಲ ನಮ್ಮ ಹತ್ರ. ನೀನು ನೋಡಿದ್ರೆ ಫುಲ್ ಗೇರ್ಸು, ಕ್ಯಾಮ್ರಾ ಗೇಮ್ರಾ ಶೂ ಗೀವೆಲ್ಲ ಹಾಕೊಂಡ್ಬಿಟ್ಟಿದ್ಯಾ ಅಂದರೆ ವಿಚಿತ್ರವಾಗಿ ನೋಡ್ತಾವ್ರೆ. ಏಯ್ ಥೂ, ಏನು ಗುರು ಇದು. ಈಗ ಪಿಸ್ ಮಾಡೋಣ, ಈಗ ನಾನು ಹಿಡ್ಕೊಂತೀನಿ ಅಂದರೂ ಅದು ಇರಲ್ಲ, ಬಂದ್ಬಿಡ್ತದೆ. ಫಸ್ಟ್ ಇಲ್ಲೆಲ್ಲ ನಾನು ನಿಲ್ಸೋಣ ಇರಿ. ಹಾಂ, ಎಲ್ಲಿ ನಿಲ್ಸೋಣ, ಇಲ್ಲಿ ಚೆನ್ನಾಗೈತೆ, ಇಲ್ಲಿ ಯಾರೂ ಬರೋಲ್ಲ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಅಮ್ಮಯ್ಯ, ಎಷ್ಟು ದಿವಸ ಆಗಿದ್ದು ಗುರು. ಓ, ಈ ಕಡೆನೂ ಎಲ್ಲ ಎಲ್ಲಿ ನೋಡಿದ್ರು ವಿಂಡ್ ಮಿಲ್ ಕಾಣಿಸುತ್ತೆ. Wow, crazy. ಕುರಿ ಮಂದೆ ಕುರಿ ಮಂದೆ ಕುರಿ ಮಂದೆ. ಐ ಸಖತ್ತಾಗಿರ್ತದೆ ಈ ವ್ಯೂ ಅಲ್ಲ. ಅವು ಗಾಬರಿ ಬೀಳಿಸ್ಬಾರ್ದಷ್ಟೇ, ನಿಧಾನಕ್ಕೆ ಹೋಗ್ಬೇಕು. ನಮ್ಮೂರಲ್ಲೂ ಮುಂಚೆ ಈ ಥರ ಎಲ್ಲ ಇತ್ತು. ಯಾವಾಗ ಸ್ಕ್ವೇರ್ ಫೀಟ್ ಎಲ್ಲ ಜಾಸ್ತಿ ಆಯಿತು, ಎಲ್ಲ ಬಿಲ್ಡಿಂಗ್ಗಳು ಅವು ಇವು ಇನ್ವೆಸ್ಟ್ಮೆಂಟ್ಗಳು ಮಾಡ್ಕೊಂಡು ನೆಮ್ಮದಿಯಾಗಿ ಸೆಟ್ಲ್ ಆಗ್ಬಿಟ್ರು. ನಾವು ಊರಿಗೆಲ್ಲ ಹೋದರೆ ಕುರಿ ಮೇಯ್ಸೋಕೆ ಕರ್ಕೊಂಡು ಹೋಗ್ಬಿಡೋರು. ಬಟ್ ನೋಡ್ರಿ ಇಲ್ಲಿ ಇನ್ನೂ ಜೀವಂತವಾಗಿದೆ.
ಚಂದ ಚಂದ
ಏನಪ್ಪ ಚಂದ ಇಲ್ಲ ಹೋಗೋ. ನೀವು ಹಾಕೊಂಡು ಕೂರಿಸ್ಬೇಕಣ. ಮೀರ್ ಮೀರ AC ಕಾಸ್ಲಂತ కూక్పెట్టాల.
రన్నింగ్లో ఉన్నాడు.
రన్నింగ్లో ఉంది. మీరంతా రికార్డ్ అవుతూ ఉండారు. పోలీసుకి చెప్తానుండు, మీరంతా వచ్చి కాసులు అడుగుతారు అని పోలీస్కి కంప్లైంట్ ఇస్తాను. మీరు బాగా చదివి పనుకుపోయి పనిచేసి ఆ పేమెంట్ వస్తుంది కదా, దాంట్లో దేవుడికి చేయాల. మాత మాత మాల అంటే ఏనంత మాతోళ్ళంతా పెరుకొని మీరు చేస్తే ఏమొస్తుంది మీకు? ఇక్కడ ఏడ పవర్ పెట్రోల్ దొరకలేదా?
టౌన్లో.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಕೆ, ಇವಾಗೇನೋ ರೀಚ್ ಆಗ್ಬಿಟ್ಟೆ. ಇವಾಗ ರೂಮ್ ಹುಡ್ಕೋದೊಂದು ಬಾಕಿ. ಇವಾಗ ರೂಮ್ನ ಏನು ಮಾಡೋಣ ಅಂದರೆ ಹೊಳೆ ಹತ್ರನೇ ಹೋಗ್ಬಿಡೋಣ, ಬೆಸ್ಟು. ಅಲ್ಲೇ ಪಾರ್ಕಿಂಗು, ಅಲ್ಲೇ ಸ್ನಾನಂಗು, ಅಲ್ಲೇ ಬೆಳಗ್ಗೆ ಗೆಟಿಂಗ್ ರೆಡಿಯಿಂಗು, ಹಾಗೆ ದೇವಸ್ಥಾನ ಗೋಯಿಂಗು. ಸೊ ಗೈಸ್, ರೂಮ್ ಸಿಕ್ತು, ಚಿಕ್ಕದು. ಆ್ಯಕ್ಚುಲಿ ನಾನೇನು ದೊಡ್ಡದೇನು ಮಾಡಲಿಲ್ಲ, ಯಾಕೆಂದರೆ ಇಲ್ಲಿ ನನಗೆ ಪಾರ್ಕಿಂಗ್ ಇದೆ. ಸೊ ಗಾಡಿಗೆ ಮೇಯ್ನ್ ಬೇಕಾಗಿರೋದೇ ಪಾರ್ಕಿಂಗು. ನಮಗೆ ಪಾರ್ಕಿಂಗ್ ಇಲ್ಲ ಅಂದರೆ ನಿದ್ದೆ ಬರಲ್ಲ. ಸೊ ಅದಕ್ಕೇ ಇವಾಗ ಪಾರ್ಕಿಂಗ್ ಇರುವಂಥ ರೂಮೇ ತೊಗೊಂಡಿದ್ದೀನಿ. ಬಟ್ ಚಿಕ್ಕದು, it's okay, manageable. ಯಾಕೆಂದರೆ ಇವಾಗಲೇ ಸ್ನಾನ ಮಾಡ್ಕೊಂಡು ನಾನು ದರ್ಶನಕ್ಕೆ ಹೊರಟ್ಬಿಡ್ತೀನಿ. ಬಂದ್ಬಿಟ್ಟು ಅಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡೋಕ್ಕೆ ಬಿಡೋದಿಲ್ವಂತೆ, ಅದು ನೀರು ಜಾಸ್ತಿ ಇರೋದ್ರಿಂದ ಗೇಟೆಲ್ಲ ಓಪನ್ ಆಗಿದೆಯಲ್ಲ, ಮೊನ್ನೆ ಮಳೆ ಎಲ್ಲ ಬಿದ್ದು. ಸೊ ಅದಕ್ಕೆ ಇವಾಗ ಅಲ್ಲಿ ಬಿಡ್ತಾ ಇಲ್ವಂತೆ. ಅದಕ್ಕೆ ಇವಾಗ ಇಲ್ಲೇ ಸ್ನಾನ ಮಾಡಿಕೊಂಡು ಟಕ್ ಅಂತ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಅಲ್ಲೇ ಊಟ ಗೀಟ ಎಲ್ಲ ಮಾಡಿಕೊಂಡು ಮಸ್ತಾಗಿ ಬರೋಣ ಬನ್ನಿ. ನಮ್ಮ ಗಾಡಿ ತೋರಿಸ್ಬೇಕು ನಿಮ್ಗೆ. ಸೊ ಅಲ್ಲಿದೆ ನೋಡಿ ಗಾಡಿ. ಇದು ಪಾರ್ಕಿಂಗ್ ಚೆನ್ನಾಗಿದೆ, ಒಳಗಡೆ ಗೇಟೆಲ್ಲ ಇದೆ, ಯಾರೂ ಒಳಗೆ ಬರಲ್ಲ. ಸೊ ಅದೇ ದೇವಸ್ಥಾನ. ಸೊ ಗೈಸ್, ಫೈನಲಿ ರೆಡಿ ಆದೆ. ಜಸ್ಟ್ ಈಗ ತಾನು ಸ್ನಾನ ಎಲ್ಲ ಆಯಿತು. ಸ್ನಾನ ಮಾಡಿಕೊಂಡು ಇವಾಗ ರೆಡಿ ಆಗಿದ್ದೀನಿ. ಈಗ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ಬಂದ್ಬಿಡೋಣ ಬನ್ನಿ. ಒಳಗಡೆ ಫೋನ್ ಅಲೌ ಮಾಡ್ತಾರೋ ಇಲ್ಲೋ ನನಗೂ ಗೊತ್ತಿಲ್ಲ. ಆಗ್ತಾ ಇದೆ. ಸೇವಾ ಚೀಟಿ ಬೇರೆ ತಗೊತಾ ಇದ್ದೀನಿ. ಸೊ ಅದಾದ್ಮೇಲೆ ಒಳಗಡೆ ದರ್ಶನಕ್ಕೆ ಹೋಗ್ತಾ ಇದ್ದೀನಿ.
ಸೊ ಗೈಸ್, ದರ್ಶನ ಎಲ್ಲ ಮುಗೀತು. ಇವಾಗ ಪ್ರಸಾದ ತಗೊಳಕ್ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಬೇಗನೆ ಆಗೋಯ್ತು, ಒಂದು 10-15 ಮಿನಿಟ್ಸಲ್ಲೇ ದರ್ಶನ ಆಗೋಯ್ತು. ಬನ್ನಿ ಪ್ರಸಾದ ತಗೊಂಬರೋಣ. ಪ್ರಸಾದ ಇದೆ, ಸಿಕ್ತು ಪ್ರಸಾದ. ರೂಮಲ್ಲಿ ಹೋಗಿ ತೋರಿಸ್ತೀನಿ ರೀ. ಚೆನ್ನಾಗಿದೆ ಅಲ್ಲ, ಲೈಟಿಂಗ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ.